ಕಲಬುರಗಿ ಜಿಲ್ಲೆ ಜೇವರ್ಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೈಟೆಕ್ ಗ್ರಂಥಾಲಯ ರಾಜ್ಯದ ಗಮನ ಸೆಳೆದಿದೆ. ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿರುವ ಕಲ್ಯಾಣ ಕರ್ನಾಟಕ ಭಾಗದ ಜೇವರ್ಗಿ ಸುತ್ತಲಿನ ತಾಲೂಕುಗಳ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಪ್ರವೇಶ ಪಡೆಯುತ್ತಾರೆ. ಮಹಾವಿದ್ಯಾಲಯದ ಗ್ರಂಥಪಾಲ ಡಾಕ್ಟರ್ ವಿನೋದ್ ಕುಮಾರ್ ಹೈಟೆಕ್ ಗ್ರಂಥಾಲಯ ಮತ್ತು ಮಲ್ಟಿಮೀಡಿಯಾ ಸ್ಟುಡಿಯೋ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಫೆಬ್ರವರಿ 2019ರಲ್ಲಿ ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ ನವದೆಹಲಿಯವರು ಅಭಿವೃದ್ಧಿಪಡಿಸತಕ್ಕಂಥ ಈ ಗ್ರಂಥಾಲಯ ಲೈಬ್ರರಿ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ಏನಿದೆ, ಅದನ್ನು ನಾವು ಬಳಸಲು ಪ್ರಾರಂಭಿಸಿದೆವು. ಈ ಒಂದು ತಂತ್ರಾಂಶದಲ್ಲಿ ನಮ್ಮ ಗ್ರಂಥಾಲಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳ ಒಂದು ಬಿಬ್ಲಿಯೋಗ್ರಾಫಿಕ್ ಇನ್ಫಾರ್ಮೇಶನ್ ನಾವು ಡೇಟಾ ಫೀಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ಮತ್ತು ಪುಸ್ತಕಗಳ ಪರಿಶೀಲನೆಯನ್ನು ತಂತ್ರಾಂಶದ ಮೂಲಕವೇ ಮಾಡಲು ಪ್ರಾರಂಭಿಸಿದೆವು. NIC ಅವರು ಅಭಿವೃದ್ಧಿಪಡಿಸತಕ್ಕಂಥ ಆಂಡ್ರಾಯ್ಡ್ ಆಪ್ ಏನಿದೆ, ಈ ಗ್ರಂಥಾಲಯ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡೋಕೆ ಹೇಳಿದ್ದೀವಿ. ಆ ಗ್ರಂಥಾಲಯದಲ್ಲಿ ಇರ್ತಕ್ಕಂಥ ಪುಸ್ತಕಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋದರ ಜೊತೆಗೆ ತಾವು ಯಾವ ಪುಸ್ತಕ ತೆಗೆದುಕೊಂಡಿರೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನಮ್ಮ ಗ್ರಂಥಾಲಯದಲ್ಲಿ ಮಲ್ಟಿಮೀಡಿಯಾ ಕಂಟೆಂಟ್ ಕ್ರಿಯೇಷನ್ ಲ್ಯಾಬ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಇಲ್ಲಿ ಸಿಬ್ಬಂದಿಗಳು ಒಂದು ಕರ್ನಾಟಕ LMS ತಂತ್ರಾಂಶಕ್ಕೆ ವಿಡಿಯೋ ಲೆಕ್ಚರ್ಸ್ ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಇದರ ಮೂಲಕವಾಗಿ ಅಪ್ಲೋಡ್ ಮಾಡಬಹುದು.
ದೇಶಾದ್ಯಂತ ನಡೆದ ನನ್ನ ಮಣ್ಣು ನನ್ನ ದೇಶ ಅಭಿಯಾನದ ಅಮೃತ ಕಲಶಗಳನ್ನು ವಿಶೇಷ ರೈಲು ಬೆಂಗಳೂರಿನಿಂದ ಹೊಸದಿಲ್ಲಿಗೆ ಕೊಂಡೊಯ್ದಿದೆ. ವಿಶೇಷ ರೈಲಿನಲ್ಲಿ 1026 ಜನರ ನಿಯೋಗ.